ಅಟ್ the same time ನಮ್ಮ ಪ್ರೇಮ್ ಮಗನ ಕಡೆ ನಂಗೆ ತುಂಬ ಇಷ್ಟ. ಅವನ ಎನರ್ಜಿ, ಅವನು ಇದೆಲ್ಲ ನಂಗೆ ಸಖತ್ ಇಷ್ಟ. ನಾನು ಮೊನ್ನೆ ಕೂಡ ಏನೋ ಒಂದು ವಿಷಯಕ್ಕೆ ಮಗ ಒಂಚೂರು ಒಂದು ಫೋಟೋ ಕಳಿಸು ಅಂತ ಕೇಳಿದೆ. ನೀನು ಯಾವಾಗಪ್ಪ ಬರೋದು? ಯಾವಾಗ ಮಗ? ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಆ, ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ ಟೈಮ್ ನೋಡಿಕೊಂಡು. ನನಗೆ ಅವ್ನ ಕಂಡ್ರೂ ತುಂಬ ಇಷ್ಟ. ಒಳ್ಳೆ ಎನರ್ಜಿ. ಆ ಗುರು ಶಿಷ್ಯರು ಸಿನಿಮಾ ಮಾಡಿದ್ದು ನೋ- ನೋಡಿದ್ದೆ. ಅದಕ್ಕಿಂತ ಮುಂಚೆ ನಂಗೆ ಒಂದ್ಸರಿ ಇಂಡಿಯಾ ಗೇಟಲ್ಲಿ ವಾಘಾ ಬಾರ್ಡ್ರಲ್ಲಿ ಒಂದೇನೋ ಇದು ಮಾಡಿದ್ದು ನೋಡಿ, ಅಬ್ಬಬ್ಬಾ ಏನಯ್ಯ ಇದು ಅಂತ. ಸೊ ಹಂಗೆ ಈಗಾಗಲೇ ಎಲ್ಲ ಗೊತ್ತಾಗ್ತಾ ಇದೆ. ಅಂದರೆ ಎಲ್ಲ ಆ, ಈಗ ಈಗ ಬರ್ತಿರೋ ಎಲ್ಲ ಮಕ್ಕಳು ತುಂಬ ಡೆಡಿಕೇಟ್ ಮಾಡ್ಕೊಂಡು ಮುಂದೆ ಬರ್ತಿದ್ದಾರೆ. ನಾವು ಅದೇ, ನಾನು ಒಂದು ತಂದೆ ಸ್ಥಾನದಲ್ಲಿ ನಿಂತು, ಪ್ರೇಮ್ ಒಂದು ತಂದೆ ಸ್ಥಾನದಲ್ಲಿ ನಿಂತು, ಆ, ಪ್ರೇಮ್ ಮಗು ಆಗಲಿ, ಕಾವ್ಯ ಅವ್ರ ಮಗುಗಾಗಲಿ ಒಳ್ಳೇದಾಗಲಿ. ನೀವು ಒಳ್ಳೇದರ್ಸಿ, ನೀವು ಒಳ್ಳೇದರ್ಸಿದ್ರೆ ಖಂಡಿತವಾಗ್ಲೂ. ಯಾಕಂದರೆ ಮೊದಲ ಆಶೀರ್ವಾದ ಮಾಡೋದೇ ನೀವು. ನಿಮ್ಮ ಬರವಣಿಗೆಗಳಾಗ್ಬೋದು, ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು, ಇವೆಲ್ಲವೂ ಒಂದು ಆಶೀರ್ವಾದದ ಥರ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ. ಸೊ ಯಾವ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. ಯಾಕಂದರೆ ಖಂಡಿತವಾಗ್ಲೂ ಮಾಡ್ತೀನಿ ಸರ್. ನನಗೆ ಅವನಂದ್ರೆ ಭಯಂಕರ ಇಷ್ಟ. ಪ್ರೇಮ್ ಮಗ ಅಂದರೆ ಅವನ ಎನರ್ಜಿನೇ ಎನರ್ಜಿ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಮೊನ್ನೆನೂ ಕೇಳ್ಕೊಂಡೆ, ನನಗೊಂದು ಫೋಟೋ ಕಳಿಸು, ನಾನು ನೋಡಬೇಕು ಅಂತ. ಸೊ ಹಂಗಾಗಿ ನನಗೆ ಆಸೆ, ಆ ಎನರ್ಜಿ ಇದೆ.